ಕವನದ ಶೀರ್ಷಿಕೆ ಮಾನವೀಯತೆಯ ಮರುಹುಟ್ಟು. ಹಾದಿಯಲ್ಲಿ ಕಾಲು ಇಟ್ಟಾಗೆಲ್ಲ ಆಕಸ್ಮಿಕವಾಗಿ ಚುಚ್ಚುವ ಮುಳ್ಳುಗಳು ಈಗೀಗ ವೇದನೆಯಾಗುವುದಿಲ್ಲ. ನಿತ್ಯ ಶಿಕ್ಷೆಯ ಬಿಸಿ ತಾಕುವ ಖಾಲಿ ನಯನಗಳಿಗೆ ನೋವು ಆನಂದದ ವ್ಯತ್ಯಾಸ ತಿಳಿಯುವುದಾದರೂ ಹೇಗೆ? ನಮ್ಮೂರಿನ ಹಾದಿಗಳು ಸೌಹಾರ್ದತೆಯ ಹಸಿರ ನೋಡಿ ದಶಕವೇ ಕಳೆದಿದೆ. ಈಗ ಅಲ್ಲಿ ಕೇಳುವ ಕರ್ಕಶ ಧ್ವನಿ ಧರ್ಮಗಳ ಚಿಹ್ನೆಗಳಿಗೆ ಬೇಸರವಿಲ್ಲಿ. ಜಾಲಿಮರದ ಕೆಳಗೆ ಕುಳಿತು ನೆರಳಿಲ್ಲದೆ ಬಿಸಿಲಿಗೆ ಒಣಗಿ ಮುಳ್ಳುಗಳ ನೋವು ಪಡೆಯುವುದೇ ಮಿಗಿಲು ಸೌಹಾರ್ದತೆ ಇಲ್ಲದ ಹಾದಿಯಲ್ಲಿ. ಮಾನವೀಯತೆ ಮರುಹುಟ್ಟಾಗಬೇಕಿದೆ. ಬಡ ತಾಯಂದಿರ ಮಡಿಲು ಖಾಲಿಯಾಗುತ್ತಿದೆ. ಹಾದಿಯುದ್ದಕ್ಕೂ ನಿಸ್ವಾರ್ಥಿಗಳಾಗೋಣ.